Mahiti Kendra YouTube ಚಾನೆಲ್ಗೆ ಸ್ವಾಗತ. ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಅವರು ಇದೇ ತಿಂಗಳು 28ಕ್ಕೆ ಮದುವೆಯಾಗ್ತಾ ಇದ್ದಾರೆ. ಕೂರ್ಗು ಮೂಲದ ರೋಷನ್ ಎಂಬುವರ ಜೊತೆಗೆ ಅನುಶ್ರೀ ಕೂಡ ಮದುವೆಯಾಗ್ತಾ ಇದ್ದಾರೆ. ಮದುವೆ ಇನ್ವಿಟೇಷನ್ ಕೂಡ ಸದ್ಯ ಬಹಳಷ್ಟು ವೈರಲ್ ಆಗ್ತಾ ಇದೆ. ಇನ್ನು ಇನ್ವಿಟೇಷನ್ ನಲ್ಲಿ ಅನುಶ್ರೀ ಅವರು, ನೀವೆಲ್ಲ ಕೇಳ್ತಾ ಇದ್ದ ಏಕೈಕ ಪ್ರಶ್ನೆಗೆ ಈಗ ನನ್ನ ಉತ್ತರ, ಏಕಾಂಗಿ ನಿರೂಪಣೆಯ ನಂತರ ಅರ್ಧಾಂಗಿಯಾಗುವ ಹೊಸ ಮನ್ವಂತರ ಎನ್ನುವ ಸಾಲುಗಳನ್ನು ಕೂಡ ಬರೆದಿದ್ದು, ಈ ಸಾಲುಗಳು ಬಹಳಷ್ಟು ಗಮನ ಸೆಳೆದಿವೆ. ಈ ನಡುವೆ ಅನೇಕರು ಮದುವೆ ಕಾರ್ಡ್ನ ಎಡವಟ್ಟು ಬಗ್ಗೆ ನೆಗೆಟಿವ್ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಹಾಗಿದ್ರೆ ಅನುಶ್ರೀ ಮದುವೆ ಕಾರ್ಡ್ ಎಡವಟ್ಟು ಏನು, ಜನರು ಯಾಕೆ ಈ ಪರಿಯಾಗಿ ಕಮೆಂಟ್ ಹಾಕ್ತಾ ಇದ್ದಾರೆ ಎಂದು ತಿಳಿಯಲು ಈ ವಿಡಿಯೋವನ್ನ ನೋಡಿ. ಅದೇ ರೀತಿ ನೀವು ಕೂಡ ಅನುಶ್ರೀ ಅವರ ಅಭಿಮಾನಿಯಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಅನುಶ್ರೀ ಮದುವೆಯಾಗ್ತಿರುವ ಹುಡುಗನ ಹೆಸರು ರೋಷನ್. ರಾಮಮೂರ್ತಿ ಹಾಗೂ ಸಿಸಿಲಿಯಾ ಇವರ ತಂದೆ ತಾಯಿ. ಇನ್ನು ರೋಷನ್ ಮೂಲತಃ ಕೂರ್ಗುನವರಾಗಿದ್ದು ಉದ್ಯಮಿ ಕೂಡ ಆಗಿದ್ದಾರೆ. ಅಂದಹಾಗೆ ರೋಷನ್ ಅವರ ತಂದೆ ತಾಯಿ ಇಬ್ಬರ ಹೆಸರನ್ನ ಕೂಡ ಕಾರ್ಡ್ನಲ್ಲಿ ಬರೆಯಲಾಗಿದೆ. ಆದ್ರೆ ಅನುಶ್ರೀ ಅವರು ಕೇವಲ ತಾಯಿಯ ಹೆಸರು ಮಾತ್ರ ಹಾಕಿರುವುದು ಕಾಣಬಹುದಾಗಿದೆ. ಆದ್ರೆ ತಂದೆಯ ಬಗ್ಗೆ ಯಾವುದೇ ಮಾಹಿತಿ ನೀಡದಿರುವ ಬಗ್ಗೆ ಅನೇಕರು ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಕೆಲವರು ನೆಗೆಟಿವ್ ಪ್ರತಿಕ್ರಿಯೆಯನ್ನು ಕೂಡ ನೀಡ್ತಾ ಇದ್ದಾರೆ. ಕನ್ನಡದಲ್ಲಿ ಬಹುಬೇಡಿಕೆಯುಳ್ಳ ನಿರೂಪಕಿಯಾಗಿ ಗುರುತಿಸಿಕೊಂಡಿರುವ ಅನುಶ್ರೀ ಮದುವೆ ಬಗ್ಗೆ ಅವರ ಅಭಿಮಾನಿಗಳಲ್ಲಿ ಕುತೂಹಲ ಕೂಡ ಹೆಚ್ಚಿತ್ತು. ಅವರು ಎಲ್ಲೇ ಹೋದ್ರೂ ಮದುವೆ ಯಾವಾಗ ಅನ್ನೋ ಪ್ರಶ್ನೆಯನ್ನ ಅಭಿಮಾನಿಗಳು ಕೇಳ್ತಾ ಇದ್ರು. ಇದಕ್ಕೆಲ್ಲ ಫನ್ನಿಯಾಗಿ ಏನಾದರೂ ಉತ್ತರಿಸಿ ಅನುಶ್ರೀ ಅವರು ಸುಮ್ಮನಾಗಿ ಬಿಡ್ತಾ ಇದ್ರು. ಆದ್ರೆ ಈ ವರ್ಷ ಮದುವೆ ಆಗ್ತಾನೆ ಎಂದು ಇತ್ತೀಚೆಗೆ ಹೇಳಿಕೊಂಡಿದ್ರು. ಅದರಂತೆ ಈಗ ಅನುಶ್ರೀ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ ಈ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ.